ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನಿಮಗೇನಾದರೂ ಜಾತಿ ಆದಾಯ ಪ್ರಮಾಣ ಪತ್ರ ಮಾಡಿಸೋದಾಗಿದ್ದರೆ ಅದಕ್ಕೆ ಬೇಕಾಗುವಂಥ ಡಾಕ್ಯುಮೆಂಟ್ಸ್ಗಳು ಏನು, ಮತ್ತು ಆ ಫಾರ್ಮ್ ಹೇಗಿರುತ್ತೆ, ಆ ಫಾರ್ಮಲ್ಲಿ ಏನೆಲ್ಲ ತುಂಬಬೇಕು, ಎಷ್ಟು ದಿನಗಳ ಒಳಗೆ ಬರುತ್ತೆ, ಈಸಿಯಾಗಿ ಹೇಗೆ ತೆಗೆದುಕೊಳ್ಬೋದು ಅನ್ನೋದು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೇನೆ ಬನ್ನಿ. ನೋಡಿ, ನಿಮಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪ್ರತಿ ಒಂದು ಕೆಲಸಕ್ಕೂ ಬೇಕಾಗುತ್ತೆ. ನೀವು ರೇಷನ್ ಕಾರ್ಡ್ ತೆಗಿಬೇಕಂದ್ರೂ ಕೂಡ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ನಿಮ್ಮ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಅಡ್ಮಿಷನ್ ಮಾಡಬೇಕಾದ್ರೂ ಕೂಡ ನಿಮಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಮತ್ತು ನೀವು ಜಾಬಿಗೆ ಅಪ್ಲೈ ಮಾಡಬೇಕಾದ್ರೂ ಕೂಡ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ನೋಡಿ, ಇಲ್ಲಿ ನಿಮ್ಮ ತಾಲೂಕಿನಲ್ಲಿ ಇರುವಂತಹ ತಹಶೀಲ್ದಾರ್ ಆಫೀಸ್ ಒಳಗಡೆ ಇರುವಂತಹ ಕೇಂದ್ರದಲ್ಲಿ ಈ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಅರ್ಜಿಯನ್ನು ಹಾಕ್ತಾರೆ. ಈ ಅರ್ಜಿ ಪ್ರಮಾಣ ಪತ್ರ ಸಿಗುತ್ತೆ ನಿಮಗೆ. ಅಲ್ಲಿ ನಿಮ್ಮ ಅರ್ಜಿ ಪ್ರಮಾಣ ಪತ್ರ ಈ ರೀತಿ ಇರುತ್ತೆ. ಬಟ್ ಯಾವ ಯಾವ ಆಪ್ಷನ್ಸ್ಗಳು ಇರುತ್ತೆ ಅನ್ನೋದು ನೋಡೋಣ. ಅಭ್ಯರ್ಥಿ ಹೆಸರು, ನಿಮ್ಮ ಹೆಸರನ್ನು ಬರಿಬೇಕು ಆ ಒಂದು ಪ್ರಮಾಣ ಪತ್ರದಲ್ಲಿ. ಹಾಗೆ ನಿಮ್ಮ ಅಭ್ಯರ್ಥಿ ಹೆಸರು ಬರೆದು ನಿಮಗೇನಾದರೂ ಮಗಂದಾಗಿದ್ದರೆ, ಹೆಂಡತಿಯದಾಗಿದ್ದರೆ, ಗಂಡಂದಾಗಿದ್ದರೆ ಅಲ್ಲಿ ಸೆಕೆಂಡ್ ಕಾಲಮಲ್ಲಿ ಹಾಕಬೇಕಾಗುತ್ತೆ. ಮೂರನೇ ಕಾಲಮಲ್ಲಿ ನಿಮ್ಮ ತಾಯಿ ಹೆಸರು ಹಾಕಬೇಕು. ನಾಲ್ಕನೇ ಕಾಲಮಲ್ಲಿ ನಿಮ್ಮ ವಿಳಾಸ, ಅಡ್ರೆಸ್, ನಿಮ್ಮ ಊರಿನ ಹೆಸರನ್ನು ಹಾಕಬೇಕು. ಆಮೇಲೆ ಆರನೇ ಕಾ ಐದನೇ ಕಾಲಮಲ್ಲಿ ನಿಮ್ಮ ಜನ್ಮ ದಿನಾಂಕವನ್ನು ಹಾಕಬೇಕು. ಆರನೇ ಕಾಲಮಲ್ಲಿ ನಿಮ್ಮ ಉದ್ಯೋಗ, ಏನು ಉದ್ಯೋಗ ಮಾಡ್ತಾ ಇದ್ದೀರಾ, ನಿಮ್ಮ ವಾರ್ಷಿಕ ಆದಾಯ ಎಷ್ಟು ಅನ್ನೋದನ್ನು ಹಾಕಬೇಕಾಗತ್ತೆ. ಹಾಗೆ ಮುಂದೆ ಏಳು, ಎಂಟು, ಒಂಬತ್ತನೇ ಕಾಲಮಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಬೇಕಾಗತ್ತೆ. ಏಳು, ಎಂಟು ಆಸ್ತಿಯ ವಿವರಣೆಗಳು, ಸರ್ವೆ ನಂಬರ್ ಇರುತ್ತೆ, ಅದೇನು ತೊಂದರೆ ಇಲ್ಲ ಬಿಡ್ರಿ. ಹಾಗೆ ಎಂಟನೇ ಕಾಲಮ್ದಲ್ಲಿ ಹೊಲದಿಂದ ಡ್ಯಾಶ್ ಮನೆಯಿಂದ, ಇದು ಕೂಡ ಏನೂ ಅವಶ್ಯಕತೆ ಇಲ್ಲ, ತುಂಬಲಿಕ್ಕೆ ಹೋಗ್ಬೇಡ್ರಿ. ಒಂಬತ್ತನೇ ಕಾಲಮಲ್ಲಿ ನಿಮ್ಮ ಮೊಬೈಲ್ ನಂಬರ್ ಮಾತ್ರ ಕರೆಕ್ಟಾಗಿ ಆಧಾರ್ ನಂಬರ್ಗೆ, ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ನಂಬರನ್ನು ಹಾಕಿ. ಕೊನೆಯ ಸ್ಥಳ ಕೊಟ್ಟಿರ್ತಾರೆ, ನಿಮ್ಮ ಸ್ಥಳ, ಊರಿನ ಹೆಸರು ಬರೀರಿ, ದಿನಾಂಕ ಬರೀರಿ. ಸೈಡ್ ಬಲಭಾಗದಲ್ಲಿ ನಿಮ್ಮ ಅಭ್ಯರ್ಥಿಯ ನಿಮ್ಮ ಸೈನನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟು ಶಪಥ ಪತ್ರದಲ್ಲಿ ಇನ್ನೊಂದು ಫಾರ್ಮ್ ಬರುತ್ತೆ, ಶಪಥ ಪತ್ರ ಅಂತ. ಆ ಒಂದು ಮೊದಲಿನ ಒಂದು ಫಾರ್ಮ್ ತುಂಬಿದ ಮೇಲೆ ಸೆಕೆಂಡ್ ಫಾರ್ಮಲ್ಲಿ ಶಪಥ ಪತ್ರ ಇರುತ್ತೆ. ಅಲ್ಲಿ ಏನಂತ ಇರುತ್ತೆ ಅಂದರೆ, ಇದರಲ್ಲಿ ನಾನು ಡ್ಯಾಶ್ ಇರುತ್ತೆ, ಅವಾಗ ನಿಮ್ಮ ಹೆಸರು ಹಾಕಬೇಕು. ಇದರಲ್ಲಿ ನಾನು ವಯ ಎಷ್ಟು ವರ್ಷ ನಿಮಗೆ, ಇಪ್ಪತ್ನಾಲ್ಕು ಆದರೆ ಇಪ್ಪತ್ನಾಲ್ಕು, ಇಪ್ಪತ್ತೈದು ಆದರೆ ಇಪ್ಪತ್ತೈದು, ಹದಿನೆಂಟು ಆದರೆ ಹದಿನೆಂಟು, ಹೀಗೆ ವರ್ಷ ಉದ್ಯೋಗ ಏನು ಅಂತ ಹಾಕಬೇಕು ನಿಮ್ಮ. ಆಮೇಲೆ ಸಾಕಿಂಗ್, ನಿಮ್ಮ ಹೆಸರ ಊರಿನ ಹೆಸರನ್ನು ಹಾಕಬೇಕು. ಆಮೇಲೆ ತಾಲೂಕು ಮುಂದೆ ಇರುತ್ತೆ, ಜಿಲ್ಲಾನು ಮೆನ್ಷನ್ ಆಗಿರುತ್ತೆ. ನಾನು ನಾನು ಮುದ್ದೇಬಿಹಾಳ ತಾಲೂಕಿನ ಪೈಕಿ ಡ್ಯಾಶ್ ಹಡಗಲಿ ಗ್ರಾಮದ ಕಾಯಂ ರಹವಾಸಿ ಇರುತ್ತೇನೆ. ನಮ್ಮ ಮನೆತನದ ಜಾತಿಯು ಡ್ಯಾಶ್ ಅಂತ ಇರುತ್ತದೆ. ಈಗ ಡ್ಯಾಶ್ ನಿಮ್ಮ ಇದು ಮಾಡ್ಕೊಳ್ಬೇಕು. ಆಮೇಲೆ ನಮ್ಮ ಕುಟುಂಬದ ವಾರ್ಷಿಕ ಆದಾಯ ಡ್ಯಾಶ್ ಇರುತ್ತದೆ ಅಂತ ನೀವು ಬರೀಬೇಕಾಗತ್ತೆ. ಆದ ಕಾರಣ ನಾನು ಮೇ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಅರ್ಜಿ ಸಲ್ಲಿಸಿ ನನ್ನ ಮಗನ ಮಗಳ ಹೆಸರಿನಿಂದ ಡ್ಯಾಶ್ ಪ್ರಮಾಣ ಪತ್ರ ಪಡೆಯುವುದು ಅತಿ ಅವಶ್ಯಕವಾಗಿರುತ್ತೆ. ಈ ಮೇಲೆ ಹೇಳಿ ಬರೆಯಿಸಿ ಯಾವತ್ತು ವಿಷಯವು ನನ್ನ ಸ್ವಂತ ಮಾಹಿತಿ ತಿಳುವಳಿಕೆ ಪ್ರಕಾರ ಸತ್ಯವಿರುತ್ತದೆ. ಇದು ಶಪಥ ಪತ್ರ ಇರುತ್ತೆ. ಇಷ್ಟು ತುಂಬಿ ನೀವು ಈ ಒಂದು ಫಾರ್ಮನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡಿರಬೇಕಾಗತ್ತೆ. ನೆಕ್ಸ್ಟು ಯಾವ ಫಾರ್ಮ್ ಅಂದರೆ ಅದಕ್ಕೆ ಬೇಕಾಗುವಂತಹ ಡಾಕ್ಯುಮೆಂಟ್ಸ್ಗಳು ಯಾವುದಪ್ಪ ಅಂದರೆ ಒಂದು ಆಧಾರ್ ಪ್ರಮಾಣ ಪತ್ರ. ಯಾವ ಅಭ್ಯರ್ಥಿಯ ಒಂದು ಜಾತಿ ಆದಾಯ ಪ್ರಮಾಣ ಪತ್ರ ಮಾಡ್ಕೊಳ್ಬೇಕಾಗಿರುತ್ತೆ ಅವ್ರದ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಅವ್ರದ್ದು ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡು ಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ನೀವು ಹೆಂಡತಿ ಆಗಿ ಬೇರೆ ಊರಿಗೆ ಹೋಗಿದ್ದರೆ ನಿಮ್ಮ ಗಂಡನ ಒಂದು ಅಡ್ರೆಸ್ಸಿಗೆ ಹೋಗಬೇಕಾದ್ರೆ ನೀವು ಗಂಡಂದು ಆಧಾರ್ ಕಾರ್ಡು ಮತ್ತು ನಿಮ್ಮದು ಆಧಾರ್ ಕಾರ್ಡ್ ಆಗುತ್ತೆ. ಯಾಕೆ ಪತ್ನಿ ಮತ್ತು ಪತಿದು ಇಬ್ಬರದು ಕೂಡ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಒಂದು ವೇಳೆ ಸಿಂಗಲ್ ಆಗಿದ್ದರೆ ನಿಮ್ಮದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡು, ನಿಮ್ಮದು ಎಲ್ ಸಿ ತೊಗೊಂಡ್ಬಿಟ್ರೆ ಆಯಿತು. ಯಾಕಂದರೆ ನಿಮ್ಮ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಎಲ್ ಸಿ ನಿಮಗೆ ಬೇಕಾಗುತ್ತೆ, ಅದು ಕಡ್ಡಾಯವಾಗಿ ಎಲ್ ಸಿ ಬೇಕೇ ಬೇಕಾಗುತ್ತೆ. ಎಲ್ ಸಿ ಒಂದು ತೊಗೊಳ್ರಿ. ಆಮೇಲೆ ಇಷ್ಟು ಡಾಕ್ಯುಮೆಂಟ್ಸ್ ತಗೊಂಡು ಹೋದು ಅವರಿಗೆ ಕೊಟ್ಬಿಟ್ರೆ ಅವರು ಅರ್ಜಿಯನ್ನು ಹಾಕ್ತಾರೆ, ನಲ್ವತ್ತು ರೂಪಾಯಿ ತಗೊಳ್ತಾರೆ. ಆಮೇಲೆ ನಿಮಗೆ ಈಸಿಯಾಗಿ ಏನಾಗುತ್ತೆ, ಇಪ್ಪತ್ತೊಂದು ದಿನ ನಿಮಗೆ ಇಂಪ್ಲೆನ್ಸ್ ತಲಾಟೆಯವ್ರ ಪರಿಚಯ ಇದ್ದರೆ ಐದು ದಿನದಲ್ಲಿ ನಿಮ್ಮದು ಈ ರೀತಿಯಲ್ಲಿ ಐದು ದಿನದಲ್ಲಿ ನಿಮ್ಮ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಬರುತ್ತೆ. ಓಕೆ, ಈ ರೀತಿಯಲ್ಲಿ ಬರ್ತದೆ. ಓಕೆ, ನೆನ್ಪಿಟ್ಕೊಳ್ರಿ. ಇದು ಜಾತಿ ಆದಾಯ ಪ್ರಮಾಣ ಪತ್ರ ಈ ರೀತಿಯಲ್ಲಿ ಬರ್ತದೆ. ನಿಮಗೇನಾದರೂ ಪ್ರೊಸೆಸ್ಸಿಗೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಎಲ್ಲ ರಜಾ ದಿನಗಳನ್ನು ಬಿಟ್ಟು ಇಪ್ಪತ್ತೊಂದು ದಿನಕ್ಕೆ ನಿಮ್ಮ ಜಾತಿ ಆದಾಯ ಪ್ರಮಾಣ ಪತ್ರ ಬರುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಆದ ಈ ವಿಡಿಯೋ ಲೈಕ್ ಆದ ಲೈಕ್ ಆದಲ್ಲಿ ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮುಖಾಂತರ ಯಾವ ವಿಡಿಯೋ ಬೇಕು ಅನ್ನೋದು ಕೂಡ ತಿಳಿಸಿ. Okay, thank you friends, thank you.